ನೋಡಿ, ಇಲ್ಲಿ ನೂರಾರು ಜನಗಳು ಇಲ್ಲೇ ಬಂದು ಸ್ನಾನ ಮಾಡ್ತಾರೆ ಆ ಒಂದು ಬಾವಿಯಲ್ಲಿ.
ದೇವಸ್ಥಾನದ ಕೌಂಟರ್ನಲ್ಲಿ
ಆ ಬಾವಿಯಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗಗಳೆಲ್ಲ ಹೋಗ್ತಾವಂತೆ. ಹಾಗೆ ನಮ್ಗೇನೆಲ್ಲ ಪಾಪಕರ್ಮಗಳು ಇರ್ತಾವೆ ಎಲ್ಲದೂ ತೀರೋಗುತ್ತಂತೆ.
ಅರ್ಚನೆ
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಎಲ್ಲರ ಮನೆ ಮನಗಳಲ್ಲಿ ಪೂಜಿಸುವಂತಹ, ಎಲ್ಲರ ಮನಸ್ಸಲ್ಲಿ ಆರಾಧಿಸುವಂತಹ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತೀನಿ. ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತೀನಿ. ಅಲ್ಲಿ ರೇಣುಕೆಲ್ಲಮ್ಮನ ದರ್ಶನ ಮಾಡಲಿಕ್ಕೆ. ಹಾಗೇ ನಿಮಗೆ ಈ ಒಂದು ಸವದತ್ತಿ ರೇಣುಕೆಲ್ಲಮ್ಮನ ದರ್ಶನ ಮಾಡಿಸ್ಬೇಕಂತ ನನಗೂ ಕೂಡ ಇಷ್ಟ ಆಗಿದೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. Udho Udho Yallamma. ಈಗ ಧಾರವಾಡನ ಜುಬ್ಲಿ ಸರ್ಕಲ್ ಇದ್ದೀನಿ ನಾನು. ಹಾಗೆ ನಾನು ಧಾರವಾಡದಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಉದ್ಯಾನವನದ ಹತ್ರ ಇದ್ದೀನಿ. ನಾನು ಸುಮಾರು ವರ್ಷಗಳಿಂದ ಈ ಒಂದು ಪಾರ್ಕ್ ನೋಡಿದ್ದೆ. ಅದು ನೆನಪುಗಳಲ್ಲಿ ಅಚ್ಚಳಿಯದೆ ಹಾಗೆ ಉಳಿದಿದೆ ಆ ಒಂದು ನೆನಪುಗಳು. ಬಟ್ ಶೂಟ್ ಮಾಡಿಲ್ಲ ಅಷ್ಟೇ. ಶೂಟ್ ಮಾಡಿದ್ರೆ ನಿಮಗೆಲ್ಲ ತೋರಿಸ್ತಿದ್ದೆ ಅಂತ. ಬನ್ನಿ, ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ ಸವದತ್ತಿಗೆ. Udho Udho Yallamma.
ಜನರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ದರ್ಶನ ಮಾಡಬೇಕೆಂದು ಬಯಸುವ ಪವಿತ್ರ ಸ್ಥಳಗಳಲ್ಲಿ ಸವದತ್ತಿ ರೇಣುಕೆಲ್ಲಮ್ಮ ದೇವಸ್ಥಾನವು ಒಂದು. ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನವು ಬೆಳಗಾವಿ ಜಿಲ್ಲೆಯ ತನ್ನ ಜಿಲ್ಲಾ ಕೇಂದ್ರದಿಂದ ಎಪ್ಪತ್ತು ಕಿಲೋಮೀಟರ್ ಮತ್ತು ಧಾರವಾಡದಿಂದ ನಲವತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ದೇವಿಯ ದೇವಾಲಯವಾಗಿದೆ. ಈ ದೇವಾಲಯವು ಯಲ್ಲಮ್ಮ ಎಂದು ಕರೆಯಲ್ಪಡುವ ರೇಣುಕಾದೇವಿಗೆ ಸಮರ್ಪಿತವಾಗಿದೆ. ಇದು ಅದ್ಭುತ ಮತ್ತು ಪುರಾತನ ದೇವಾಲಯವಾಗಿ ಹೆಚ್ಚು ಜನಪ್ರಿಯಗೊಂಡಿದೆ.
ನೋಡಿ ಸ್ನೇಹಿತರೆ, ಇವಾಗ ನಾನು ಸವದತ್ತಿಗೆ ಬಂದಿದ್ದೀನಿ. ಸವದತ್ತಿಯಿಂದ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಆಗುತ್ತೆ, ಮೂರ್ನಾಲ್ಕು ಕಿಲೋಮೀಟರ್ ಆಗುತ್ತೆ ಇವಾಗ ಯಲ್ಲಮ್ಮನ ಗುಡ್ಡ. ಅಲ್ಲಿಗೆ ಹೊರಟಿದ್ದೀನಿ ನಾನು. ಸರ್ಕಲ್ನಲ್ಲಿ ನಿಂತ್ಕೊಂಡಿದ್ದೀನಿ, ಇಲ್ಲಿಂದ ಹೋಗ್ಬೇಕು ನಾನು. ಬನ್ನಿ ಹೋಗೋಣ. ನೋಡಿ, ನೀವು ಸವದತ್ತಿಂದ ಒಂದು ಎರಡು ಕಿಲೋಮೀಟರ್ ಬಂದರೆ ಯಲ್ಲಮ್ಮನ ಗುಡ್ಡಕ್ಕೆ ಹೋಗೋ ದಾರಿಲಿ ಇಲ್ಲಿ ನಿಮ್ಗೊಂದು ಪ್ಲೇಸ್ ಸಿಗುತ್ತೆ, ಜೋಗಳಬಾವಿ ಸತ್ಯಮ್ಮ ಅಂತ ಒಂದು ದೇವಸ್ಥಾನ ಸಿಗುತ್ತೆ ನಿಮಗೆ. ಅಲ್ಲಿನ ಒಂದು ಪ್ರಸಿದ್ಧವಾದ ಒಂದು ಕಥೆನೇ ಇದೆ ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ಬನ್ನಿ ಮುಂದೆ. ಇದೇ ನೋಡಿ ಆ ಒಂದು ಜೋಗಳಬಾವಿ ಸತ್ಯಮ್ಮ ದೇವಸ್ಥಾನ. ಪ್ರತಿ ಮಂಗಳವಾರ ಹಾಗೆ ಶುಕ್ರವಾರ ಇಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ ಯಲ್ಲಮ್ಮ ಗುಡ್ಡದಲ್ಲಿ. ಅದಕ್ಕೆ ಇಲ್ಲಿ ತುಂಬಾ ಜನ ಬರ್ತಾರೆ ಇಲ್ಲಿಗೆ. ಅದಕ್ಕೆ ತುಂಬಾ ಜನಗಳಿಂದ ಕೂಡ್ಬಿಟ್ಟಿದೆ ಇದೆಲ್ಲ. ಸ್ಲಿಪ್ಪರ್ ಇಲ್ಲೇ ಬಿಟ್ಟು. ಅಲ್ಲಿ ಶ್ರೀ ಸತ್ಯಮ್ಮ ದೇವಿ ದೇವಸ್ಥಾನ, ಜೋಗಳಬಾವಿ, ತಾಲೂಕು ಸವದತ್ತಿ, ಜಿಲ್ಲೆ ಬೆಳಗಾವಿ ಅಂತ ಇದೆ. ಇದೇ ನೋಡಿ ಜೋಗಳಬಾವಿ ಸತ್ಯಮ್ಮನ ದೇವಸ್ಥಾನ. ಅಲ್ಲಿ ಹೋಗೋಣ ಬನ್ನಿ ಅಲ್ಲಿಗೆ.
सत्यम्मा देवी जोगुलाबावी क्षेत्रात सर्व भक्तांचे हार्दिक स्वागत. भक्तांनो, पिसेबाजांपासून चोरांकडून सावध राहा. तुमच्या मौल्यवान वस्तू, मोबाईल, कार्ड, पर्स आणि तुमच्या सर्व मौल्यवान वस्तूंची काळजी घ्या आणि जबाबदारी घ्या.
Udho Udho
हे मंदिर सीसीटीव्हीच्या निगराणीखाली आहे.
ಹಾ, ತುಂಬಾನೇ ಜನ ಇದ್ದಾರೆ ಇಲ್ಲಿ.
भाविकांकडून विनंती करण्यासाठी विशेष दर्शन व अभिषेक करणाऱ्या भाविकांनी मंदिराच्या काउंटरवर पावती मागवावी.
ನೋಡಿ, ನನಗೆ ದರ್ಶನ ಆಗ್ಬೇಕಂತಂದ್ರೆ ತುಂಬಾ ಲೇಟ್ ಬೇಕು.
अर्चना, अभिषेक, संकल्प आणि देवीला साडी नेसवणाऱ्या भाविकांना थेट देवीच्या दर्शनाची सोय असल्या दर्शन द्यावे.
ನೋಡಿ, ಇದೆ ಜೋಗಳಬಾವಿ ಸತ್ಯಮ್ಮನ ಒಂದು ದೇವಸ್ಥಾನ.
सर्वांनी शांततेने देवीचे दर्शन घेतले पाहिजे.
ನೋಡಿ, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ನಾನು ಈಗ ಸತ್ಯಮ್ಮನ ದರ್ಶನ ಮಾಡ್ಲಿಕ್ಕೆ ಆಗಲ್ಲ.
भाविकांनी मंदिराच्या दानपेटीमध्ये दान टाकावा.
ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ.
मंदिर, विहीर आणि मंदिर परिसरात व्हिडिओ शूटिंग, फोटोशूट आणि मोबाईल शूटिंग करण्यास सक्त मनाई आहे.
ಇಲ್ಲೆಲ್ಲ ತುಂಬಾ ಜನರು ಬರ್ತಾರೆ. ನಮ್ಮ ರಾಜ್ಯದ ಮತ್ತು ಹೊರ ರಾಜ್ಯದ ಜನಗಳು ತುಂಬಾನೇ ಬರ್ತಾರೆ.
दर्शन करताना शिक्षा होईल.
ನೋಡಿ, ಸಾಲು ಕಟ್ಟು ನಿಂತ್ಕೊಂಡ್ಬಿಟ್ಟಿದ್ದಾರೆ.
फळी, पाणी,
ಎಷ್ಟೋ ಉದ್ದ ಇದೆ ಸಾಲು. ನಾನಂತೂ ಇವತ್ತಂತೂ ಅಲ್ಲಿ ದರ್ಶನ ಮಾಡಕ್ಕೆ ಆಗಲ್ಲ.
टोपी, कापड, देवाचा फोटो, शूटिंग ज्यादा मिळेल.
ಬನ್ನಿ, ಇಲ್ಲಿ ಒಂದು ವಿಶೇಷವಾದ ನಿಮ್ಗೆ ಸ್ಥಳ ತೋರಿಸ್ತೀನಿ ನಿಮ್ಗೆ. ಬನ್ನಿ ಇಲ್ಲಿ
शॅम्पू, साबण आणि गैरवापर
ನೋಡಿ, ಇಲ್ಲೊಂದು ಪ್ಲೇಸ್ ಇದೆ, ಇಲ್ಲೊಂದು ಕಲ್ಯಾಣಿ ಇದೆ.
महिलांसाठी आंघोळीसाठी स्वतंत्र व्यवस्था करण्यात आली असून सर्व महिलांनी त्याचा लाभ घ्यावा ही विनंती.
ನನ್ನ ಹಿಂದೆ ದೊಡ್ಡದಾಗಿದೆ ನೋಡಿ. ಇದರ ಇತಿಹಾಸ ತಿಳಿಯೋದಾದ್ರೆ
कठोर शिक्षा केली जाईल. सत्यम्मा देवी मंदिराच्या परिसरात आणि जोगुल बावीच्या आजूबाजूला प्राण्यांच्या बळी देण्यास मनाई आहे. भाविक बळी देताना आढळल्यास त्यांना कठोर शिक्षा आणि दंड करण्यात येईल.
ಇಲ್ಲಿ ಜೋಗಳ ಬಾವಿ ಯಾಕಂತ ಕರೀತಾರೆ ಅಂತಂದ್ರೆ,
जोगुळाबावी सत्यम्मा देवी मंदिर परिसर स्वच्छ ठेवण्यासाठी भाविकांनी सहकार्य करावे असे आवाहन करण्यात आले आहे.
ಇದು ಬಾವಿ ಅಂದ್ರೆ ಇದು ಮೊದ್ಲೆಲ್ಲ ಹಿಂದೆ ಹಿಂದಿನ ಕಾಲದಲ್ಲಿ, ಅಂದ್ರೆ ಆಗಿನ ಕಾಲದಲ್ಲಿ ಒಂದು ಪುರಾಣದಲ್ಲಿ ಇದು ಚಿಕ್ಕ ಬಾವಿ ಆಗಿತ್ತು.
ಸತ್ಯಮ್ಮ ದೇವಿ ಜೋಗುಳಬಾವಿ ಕ್ಷೇತ್ರಕ್ಕೆ ಎಲ್ಲ ಭಕ್ತಾದಿಗಳಿಗೆ ಹಾರ್ದಿಕವಾದ ಸ್ವಾಗತ.
ಇವಾಗೆಲ್ಲ ದೊಡ್ಡದಾಗಿ ಕಟ್ಟಿದ್ದಾರೆ ಇದನ್ನ.
ಭಕ್ತಾದಿಗಳೇ, ಕಿಸೆಗಳ್ಳರಿಂದ, ಸರಗಳ್ಳರಿಂದ ಎಚ್ಚರಿಕೆ ವಹಿಸಿ.
ಇದು ನೋಡಿ, ಇದು ಬಾವಿ, ಇದು ಅದು ಸತ್ಯಮ್ಮನ ದೇವಸ್ಥಾನ.
ನಿಮ್ಮ ಬೆಲೆ ಬಾಳುವ ಒಡವೆಗಳು, ಮೊಬೈಲ್ಗಳು, ಬ್ಯಾಗ್ಗಳು, ಪರ್ಸ್ಗಳು ಮತ್ತು ನಿಮ್ಮ ಎಲ್ಲ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರವಿರಲಿ ಹಾಗೂ ನೀವೇ ಜವಾಬ್ದಾರರು.
ಅದಕ್ಕೆ ಜೋಗಳ ಬಾವಿ ಸತ್ಯಮ್ಮನ ದೇವಸ್ಥಾನ ಅಂತಾರೆ ಅದಕ್ಕೆ. ಮತ್ತೆ ಜೋಗಳ ಬಾವಿ ಅಂತಾನೆ ಈ ಊರಿಗೆ ಹೆಸರು ಬಂದಿದೆ.
ದೇವಸ್ಥಾನದಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಿಶೇಷ ದರ್ಶನ ಹಾಗೂ ಅಭಿಷೇಕ ಮಾಡಿಸುವ ಭಕ್ತಾದಿಗಳು ದೇವಸ್ಥಾನದ ಕೌಂಟರ್ನಲ್ಲಿ ದರ್ಶನ ಕೇಳಿ ಪಡೆದುಕೊಳ್ಳಬೇಕು.
ನೋಡಿ, ಇಲ್ಲಿ ನೂರಾರು ಜನಗಳು ಇಲ್ಲೇ ಬಂದು ಸ್ನಾನ ಮಾಡ್ತಾರೆ ಆ ಒಂದು ಬಾವಿಯಲ್ಲಿ. ಆ ಬಾವಿಯಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗಗಳೆಲ್ಲ ಹೋಗ್ತಾವಂತೆ.
ಭಕ್ತಾದಿಗಳಲ್ಲಿ ತಿಳಿಯಪಡಿಸುವುದೇನೆಂದರೆ, ಅರ್ಚನೆ, ಅಭಿಷೇಕ, ಸಂಕಲ್ಪ ಮಾಡಿಸುವವರು ಹಾಗೂ ದೇವಿಯ मंदिराच्या दानपेटीमध्ये दान टाकावा.
ಹಾಗೆ ನಮ್ಗೇನೆಲ್ಲ ಪಾಪ ಕರ್ಮಗಳು ಇರ್ತಾವ ಎಲ್ಲದೂ ತೀರೋಗುತ್ತಂತೆ.
मंदिर आणि मंदिर परिसरात व्हिडिओ शूटिंग, फोटोशूट आणि मोबाईल शूटिंग करण्यास सक्त मनाई आहे. जर ते सापडले तर त्यांना कठोर शिक्षा होईल. एक, दोन, पाच, रसा, नारळ,
ಇಲ್ಲಿನ ಆಚಾರ ವಿಚಾರಗಳು ತುಂಬಾನೇ ವಿಭಿನ್ನವಾಗಿರುತ್ತೆ, ಅಂದ್ರೆ ತುಂಬಾನೇ ಕಠಿಣವಾಗಿರುತ್ತೆ.
म्हणजे बळी देताना आढळल्यास त्यांना कठोर शिक्षा आणि दंड करण्यात येईल.
ಅದನ್ನ ಊಹಿಸ್ಕೊಳಕ್ಕಾಗಲ್ಲ, ಆ ತರ ಇರುತ್ತೆ ನೋಡಿ ಇಲ್ಲೆಲ್ಲ.
जोगुळाबाबा सत्यम्मा देवी मंदिर परिसर स्वच्छ ठेवण्यासाठी भाविकांनी सहकार्य करावे असे आवाहन करण्यात.
ನೋಡಿ, ನೀವು ಇಲ್ಲೆಲ್ಲ ಕಾಣಿಕೆ ಹಾಕಿದ್ರೆ ಈ ತರ ನಿಮ್ಗೆ ಭಂಡಾರ ಹಚ್ತಾರೆ. ಮತ್ತೆ ಹಾಗೆ ಇಲ್ಲಿ ಮೋಸ ಮಾಡೋರು ತುಂಬಾ ಜನ ಇರ್ತಾರೆ, ಹುಷಾರಾಗಿರಿ. ಅದನ್ನು ಇದನ್ನ ಹೇಳ್ಬಿಟ್ಟು ನಿಮ್ಗೆ ಆ ದುಡ್ಡಿಗೆ ದುಡ್ಡಿಗೋಸ್ಕರ ಏನಾದ್ರು ಮಾಡ್ತಾರೆ, ಅದ್ರಲ್ಲಂತೂ ನೀವು ಹುಷಾರಾಗಿರ್ಬೇಕು. ಈ ಕಾರಣಕ್ಕೂ ಅಯ್ಯೋ, ನಾನು ಸ್ಲಿಪ್ಪರ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಕೆಳಗಡೆ. ಮತ್ತೆ ಬನ್ನಿ, ತುಂಬಾ ಜನ ಗುರು ಆಟೋದಲ್ಲೆಲ್ಲ ಹೋಗ್ತಿದಾರೆ. ಅಬ್ಬಾ, ಏನ್ ರಶ್ ಇದೆ ಅದು ನೋಡಿ. ನಾನು ಜೋಗಳಬಾವಿ ಸತ್ಯಮ್ಮನ ದರ್ಶನ ಮಾಡ್ಕೊಂಡು, ಅಂದ್ರೆ ಒಳಗೆ ಹೋಗಿ ದರ್ಶನ ಮಾಡಕ್ ಆಗ್ಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು, ಎಷ್ಟೊಂದು ಜನಗಳು ಇದ್ರು ಅಂತ ನೀವೇ ನೋಡಿದ್ರಿ. ಅದಕ್ಕೋಸ್ಕರ ನಾನು ದರ್ಶನ ಇವತ್ತು ನಿಂತ್ಕೊಂಡ್ಬಿಟ್ರೆ ನಾನು ಸಾ ಎಷ್ಟು ಸಾಯಂಕಾಲ ಆಗುತ್ತೋ ಗೊತ್ತಿಲ್ಲ, ಅದಕ್ಕೆ ಅಲ್ಲಿ ದರ್ಶನ ಮಾಡಕ್ ಆಗ್ಲಿಲ್ಲ. ಈಗ ನೇರವಾಗಿ ನಾನು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಿದ್ದೀನಿ. ಇಲ್ಲಿಂದ ಮೂರ್ ಕಿಲೋಮೀಟರ್ ಆಗುತ್ತೆ ನಾನು ಹೋಗ್ತಾ ಇರೋದು. ಬನ್ನಿ ಹೋಗೋಣ. Udho Udho Yallamma.